ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟಕ್ಕೆ,
ಬನ್ನಿ, ಬನ್ನಿ, ನಿಂತ್ಕೊಳ್ಳಿ, ಬನ್ನಿ ಇಲ್ಲಿ.
ಅವರ ಹೋರಾಟಕ್ಕೆ, ದಲಿತ ವಿರೋಧಿ ಭ್ರಷ್ಟ ಅಧಿಕಾರಿಗಳಿಗೆ, ಅವರ ಅಟ್ಟಹಾಸಕ್ಕೆ, ದೌರ್ಜನ್ಯಕ್ಕೆ, ದಲಿತ ವಿರೋಧಿ ಸುಧಾಕರ್ ರೆಡ್ಡಿ ಅವರಿಗೆ.
ಮಾತಾಡೋಣ.
ಆತ್ಮೀಯ ಪತ್ರಿಕಾ ವರದಿಗಾರ ಮಿತ್ರರೇ, ಏನು ಇವತ್ತು ಈ ತುರ್ತು ಪತ್ರಿಕಾಗೋಷ್ಠಿ ಮುಖಾಂತರ ಚಿಂತಾಮಣಿ ತಾಲೂಕು ಆಡಳಿತ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲಾ ಆಡಳಿತ ಮತ್ತು ಈ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ, ಉನ್ನತ ಶಿಕ್ಷಣ ಸಚಿವರಾಗಿರ್ತಕ್ಕಂಥ ಡಾಕ್ಟರ್ MC Sudhakar ಅವರಿಗೆ ಇವತ್ತು ನಮ್ಮ ದಲಿತ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಛೀಮಾರಿ ಆಗ್ತಕ್ಕಂಥ ಒಂದು ಕೆಲಸ ಈ ಕ್ಷೇತ್ರದಲ್ಲಿ ನಡೆದಿದೆ. ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಕಳೆದ 10 ತಿಂಗಳುಗಳಿಂದ ಚಿಂತಾಮಣಿ ನಗರದ ಬಾಲಕರ ಹಿರಿಯ ಪ್ರಾಥಮಿಕ ಪಾಠಶಾಲೆಯಲ್ಲಿ ಅಂಬೇಡ್ಕರ್ ಪ್ರತಿಮೆನ ಅನಧಿಕೃತವಾಗಿಟ್ಟಿದ್ದಾರೆ. ಅದನ್ನ ತೆರವು ಮಾಡಲೇಬೇಕಂತ ಕೆಲವು ಷಡ್ಯಂತ್ರಗಳನ್ನು ರೂಪಿಸಿದ್ರು. ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಮಾಡಿರ್ತಕ್ಕಂಥ ಅವಮಾನನ ಅದನ್ನು ಖಂಡಿಸ್ತಾ ನಾವು ಅನೇಕ ಹೋರಾಟಗಳನ್ನು ಮಾಡಿದ್ವಿ. ಆದ್ರೆ ಇವತ್ತು ಅದನ್ನ ಸಚಿವರು ಮತ್ತು ತಾಲೂಕು ಆಡಳಿತ ಹಾಗೂ ಜಿಲ್ಲಾ ಆಡಳಿತ ಇವತ್ತು ರಾತ್ರೋರಾತ್ರಿ ಮಧ್ಯರಾತ್ರಿಯಲ್ಲಿ ಅವರು ಸಹ ಕಳ್ಳರಂತೆ ಅದನ್ನ ತೆರವುಗೊಳಿಸಿದ್ದಾರೆ. ಆದ್ರೆ ಈ ಜಿಲ್ಲೆಯಲ್ಲಿ ಅಥವಾ ಈ ತಾಲೂಕಿನಲ್ಲಿ ಕಾನೂನು ಸುವ್ಯವಸ್ಥೆ ಇದೆಯೋ ಇಲ್ವೋ ಅನ್ನೋದು ನಮ್ಗೆ ಅನುಮಾನ ಮೂಡ್ತಾ ಇದೆ. ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಏನು ಇವತ್ತು ರಾತ್ರೋರಾತ್ರಿ ಅನಧಿಕೃತವಾಗಿಟ್ಟಿದ್ದಾರೆ ಅಂತ ಹೇಳಿದಂತ ಈ ಆಡಳಿತ ವರ್ಗ ಏನಿದೆ, ಮತ್ತೆ ಅದನ್ನ ಅನಾವರಣ ಮಾಡೋದಕ್ಕೆ ಅಂಬೇಡ್ಕರ್ ವಿರೋಧಿ ಧೋರಣೆಯನ್ನ ತೋಳಿ ಏನು ಅದನ್ನ ತೆರವು ಮಾಡಲೇಬೇಕು ಅಂತ ಹೇಳ್ಬಿಟ್ಟು ಈ 10 ತಿಂಗಳುಗಳಿಂದ ಅವರು ಷಡ್ಯಂತ್ರಗಳನ್ನು ಮಾಡಿ ಇವರು ನಿನ್ನೆ ರಾತ್ರಿ ಅದನ್ನ ತೆರವುಗೊಳಿಸಿದ್ದಾರೆ. ಅವ್ರಿಗೆ ಛೀಮಾರಿ ಆಗ್ತಕ್ಕಂಥ ಕೆಲಸ ಇವತ್ತು ನಮ್ಮ ಸಂಘಟನೆಗಳು ಮಾಡ್ತಾ ಇದೆ. ಯಾಕಪ್ಪ ಅಂತ ಹೇಳಿದ್ರೆ, ಇವತ್ತು ಅಂಬೇಡ್ಕರ್ ಸೌಲಭ್ಯಗಳನ್ನು ಪಡ್ಕೊಂಡು ಅವರು ಕೊಟ್ಟಿರ್ತಕ್ಕಂಥ ಏನು ಸಮಾನತೆಯನ್ನ ಬಳಸ್ಕೊಂಡು ಇವತ್ತು ಅವರು ಕೊಟ್ಟಿರ್ತಕ್ಕಂಥ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಶಾಸಕರುಗಳು ಮತ್ತೆ ಸಂಸದರು ಆಯ್ಕೆಯಾಗಿ ಆಡಳಿತ ನಡೆಸ್ತಕ್ಕಂಥ ವರ್ಗ ಏನಿದೆ, ಇವತ್ತು ಅಂತ ಅವ್ರಿಗೆ ಈ ಚಿಂತಾಮಣಿ ಕ್ಷೇತ್ರದಲ್ಲಿ ಅವಮಾನ ಮಾಡಿದ್ದಾರೆ ಅಂದ್ರೆ ಅದು ಅವ್ರಿಗೆ ನಾಚಿಕೆ ಗೇಡಿನ ಸಂಗತಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೇನೆ. ಯಾಕಂತ ಹೇಳಿದ್ರೆ, ಅವರು ವಿಶ್ವಮಾನವರು, ಏನು ಒಂದು ಈ ದೇಶಕ್ಕೆ ಒಂದು ಪ್ರಪಂಚದಲ್ಲೇ ಶ್ರೇಷ್ಠವಾದಂತ ಒಂದು ಸಂವಿಧಾನ ಕೊಟ್ಟಂತ ವ್ಯಕ್ತಿಗೆ ಇವತ್ತು ಅವರು ಕೊಟ್ಟಂತ ಸಂವಿಧಾನದಿಂದ ಆಯ್ಕೆ ಮಾಡಿರೋರೆ ಇವತ್ತು ಅವಮಾನ ಮಾಡ್ತಾ ಇದ್ದಾರೆ ಅಂದ್ರೆ ಇದು ತುಂಬಾ ನೋವಿನ ಸಂಗತಿಯಾಗಿದೆ. ಆದ್ರಿಂದ ಈ ಪತ್ರಿಕಾಗೋಷ್ಠಿ ಮುಖಾಂತರ ಮನವಿ ಮಾಡೋದೊಂದೇ, ಏನು ಇವತ್ತು ದಲಿತರು ಏನಿದ್ದಾರೆ ಇವತ್ತು ನಮಗೆ ನಾವೇ ಛೀಮಾರಿ ಹಾಕೊಳ್ತಕ್ಕಂಥ ಪರಿಸ್ಥಿತಿ ಉದ್ಭವ ಮಾಡ್ತಾ ಇದ್ದಾರೆ. ಯಾಕಪ್ಪ ಅಂತ ಹೇಳಿದ್ರೆ ಇವತ್ತು ಅಂಬೇಡ್ಕರ್ ಹೆಸರು ಹೇಳ್ಕೊಂಡು ಅಂಬೇಡ್ಕರ್ ಋಣದಲ್ಲಿರ್ತಕ್ಕಂಥವ್ರೆ ಇವತ್ತು ಕಾಂಗ್ರೆಸ್ ಸರ್ಕಾರದಲ್ಲಿ ಅವ್ರ ಜೊತೆ ಸೇರ್ಕೊಂಡು ಅವರೂ ಸಹ ಇವತ್ತು ಅಂಬೇಡ್ಕರ್ಗೆ ಅವಮಾನ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಇದನ್ನು ಬಿಟ್ಟು ಇವತ್ತು ಒಬ್ಬ ವಿಶ್ವ ಮಾನವನಿಗೆ ಅವಮಾನ ಆಗ್ತಾ ಇದೆ ಅಂತ ಹೇಳಿದ್ರೆ ನೀವು ಪಕ್ಷಾತೀತವಾಗಿ ನೀವು ನಮ್ಮ ಹೋರಾಟದಲ್ಲಿ ಪಾಲ್ಗೊಂಡು ಏನ್ ಅಂಬೇಡ್ಕರ್ ಅವ್ರಿಗೆ ಆಗಿರ್ತಕ್ಕಂಥ ಅವಮಾನನ ಸರಿಪಡಿಸ್ಬೇಕು, ಅದಕ್ಕೆ ಮಾಡ್ತಕ್ಕಂಥ ಹೋರಾಟದಲ್ಲಿ ನೀವು ಪಾಲ್ಗೊಳ್ಬೇಕಂತ ಹೇಳ್ಬಿಟ್ಟು ಈ ಪತ್ರಿಕಾಗೋಷ್ಠಿ ಮುಖಾಂತರ ಅವ್ರಿಗೆ ಮನವಿ ಮಾಡ್ತೀವಿ. ಅದೇ ರೀತಿ ಏನ್ ಇವತ್ತು ಚಿಂತಾಮಣಿ ನಗರದಲ್ಲಿ ಆಗಿರ್ತಕ್ಕಂಥ ಸಮಸ್ಯೆನ ಏನು ಕರ್ನಾಟಕ ಸರ್ಕಾರ ಏನ್ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ನಡೀತಾ ಇರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಇವತ್ತು ಆ ಸಮಸ್ಯೆಯನ್ನು ಬಗೆಹರಿಸಬೇಕು. ಇಲ್ಲವಾದ ಪಕ್ಷದಲ್ಲಿ ಇದು ಇನ್ನ ಉಗ್ರವಾದಂತ ಹೋರಾಟ ಮಾಡೋದಕ್ಕೆ ನಾವು ಸಿದ್ಧತೆಗಳು ಮಾಡ್ಕೊಳ್ತಾ ಇದೀವಿ. ಯಾಕಂತ ಹೇಳಿದ್ರೆ ಇವತ್ತು ಅಂಬೇಡ್ಕರ್ ಅವ್ರಿಗೆ ನೀವು ಮಾಡಿರ್ತಕ್ಕಂಥ ಅವಮಾನದ ಅಷ್ಟಿಷ್ಟಲ್ಲ, ಇದು ಇಡೀ ದೇಶ ತಲೆ ತಗ್ಗಿಸ್ತಕ್ಕಂಥ ಕೆಲಸ ನೀವು ಮಾಡಿದ್ದೀರಾ. ನಿಮಗೆ ಆ ಕುರ್ಚಿಯಲ್ಲಿ ಕೂತ್ಕೊಳ್ಳೋದಕ್ಕೂ ಯೋಗ್ಯತೆ ಇಲ್ಲ. ಹಾಗಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಈ ಸಮಸ್ಯೆ ಮಧ್ಯಪ್ರವೇಶ ಮಾಡಿ ಈ ಸಮಸ್ಯೆ ಬಗೆಹರಿಸಬೇಕು. ಇಲ್ಲವಾದ ಪಕ್ಷದಲ್ಲಿ ಮುಂದಿನ ದಿನಗಳಲ್ಲಿ ನಿಮ್ಮ ಕಾಂಗ್ರೆಸ್ ಸರ್ಕಾರಕ್ಕೆ ನಾವೇನ್ ಮಾಡ್ತೀವಿ ಅಂತ ತೋರ್ಸ್ಕೊಳ್ಬೇಕಾಗುತ್ತೆ. ಯಾಕಂತ ಹೇಳಿದ್ರೆ ನೀವು 136 ಸೀಟು ಗೆಲ್ಬೇಕಾದ್ರೆ ಇಡೀ ರಾಜ್ಯದ ಎಲ್ಲಾ ದಲಿತ ಸಂಘಟನೆಗಳು ಬಿಜೆಪಿನ ಕಿತ್ತು ಕಾಂಗ್ರೆಸ್ ಅಧಿಕಾರಕ್ಕೆ ಬರ್ಬೇಕಂತ ನಿಮ್ಮ ಜೊತೆ ಜೊತೆಯಲ್ಲಿ ಕೆಲಸ ಮಾಡಿ ಇವತ್ತು ನಿಮ್ಮ ಸರ್ಕಾರನ ಅಧಿಕಾರಕ್ಕೆ ತರತಕ್ಕಂತ ಪಾತ್ರ ವಹಿಸಿ ಇವತ್ತು ನೀವು 136 ಸೀಟು ಗೆಲ್ಲೋದಕ್ಕೆ ಪಾತ್ರ ವಹಿಸ್ತಕ್ಕಂಥ ನಮ್ಮ ದಲಿತ ಸಮುದಾಯನ ಕಡೆಗಣಿಸಬಾರ್ದು. ಹಾಗಾಗಿ ಏನಿವತ್ತು ನಿಮ್ಮ ಚಿಕ್ಕಬಳ್ಳಾಪುರ ಜಿಲ್ಲಾಡಳಿತ ಮತ್ತು ಚಿಂತಾಮಣಿ ತಾಲೂಕು ಆಡಳಿತ ಸುಳ್ಳು ಮಾಹಿತಿಗಳನ್ನು ಕೊಡ್ತಾ ಇದೆ. ಹೈಕೋರ್ಟ್ ಅಲ್ಲಿ PIL ಹಾಕಿರ್ತಾರೆ, ಆದ್ರೆ ಆ PIL ಅಲ್ಲಿ ವಿಚಾರಣೆ ಮಾಡಿದಂತ ಮುಖ್ಯ ನ್ಯಾಯಾಧೀಶರು ಅದನ್ನ ಡಿಸ್ಮಿಸ್ ಮಾಡಿದ್ದಾರೆ. ಆ ಕೇಸನ್ನ ವಜಾಗೊಳಿಸಿ ಏನು ಅಂಬೇಡ್ಕರ್ ಅವ್ರಿಗೆ ಯಾವ ರೀತಿ ನೀವು ಇದು ಮಾಡ್ಬೇಕಂತ ನಿಯಮಾನುಸಾರ ಕ್ರಮ ಕೈಗೊಳ್ಳಿ ಅಂತ ಆದೇಶ ಮಾಡಿದ್ರೆ, ಅದನ್ನ ಇವತ್ತು ಈ ಜಿಲ್ಲಾಧಿಕಾರಿಗಳು ಮತ್ತೆ ತಾಲೂಕು ಆಡಳಿತ ಅದನ್ನು ತೆರವು ಮಾಡೋದಕ್ಕೆ ಆದೇಶ ಕೊಟ್ಬಿಟ್ಟಿದೆ ಅಂತ ಹೇಳ್ಬಿಟ್ಟು ಸುಳ್ಳು ಮಾಹಿತಿಗಳನ್ನು ಹೇಳಿ ಇವತ್ತು ಜನರನ್ನು ದಿಕ್ಕು ತಪ್ಪಿಸ್ತಾ ಇದ್ದಾರೆ. ಆದ್ರೆ ರಾತ್ರೋರಾತ್ರಿ ತೆಗೀರಿ ನೀವು ಸ್ಟ್ಯಾಚ್ಯೂನ ಅಂತ ಹೇಳ್ಬಿಟ್ಟು ಹೈಕೋರ್ಟ್ ಎಲ್ಲೂ ಆದೇಶ ಮಾಡಿಲ್ಲ. ಇದು ಮಾನ್ಯ ಜಿಲ್ಲಾಧಿಕಾರಿಗಳು ಏನು ಅರ್ಥ ಮಾಡ್ಕೋಬೇಕು. ಮತ್ತೆ ಅದನ್ನ ಜಿಲ್ಲಾಧಿಕಾರಿಗಳ ಆದೇಶದ ಮೇರೆಗೆ ರಾತ್ರೋರಾತ್ರಿ ಇಲ್ಲಿರ್ತಕ್ಕಂಥ ತಾಲೂಕು ಆಡಳಿತ, ತಹಶೀಲ್ದಾರ್ ಅವ್ರು ಇರ್ಬೋದು, ನಿಮ್ಮ ನಗರಸಭೆ ಆಯುಕ್ತರಾಗಿರ್ಬೋದು, ಮತ್ತೆ ಇಲ್ಲಿರ್ತಕ್ಕಂಥ BEO ಅವ್ರು ಇರ್ಬೋದು, ಇವರೆಲ್ಲ ಸೇರ್ಕೊಂಡು 12 ಗಂಟೆ ರಾತ್ರಿಯಲ್ಲಿ ಅವರೂ ಸಹ ಕಳ್ಳತನವಾಗಿ ಅಂಬೇಡ್ಕರ್ ಸ್ಟ್ಯಾಚ್ಯೂನ ತೆರವುಗೊಳಿಸಿ ಅವಮಾನ ಮಾಡಿದ್ದಾರೆ. ಅವರ ಮೇಲೆ ಕಾನೂನು ರೀತಿಯಲ್ಲಿ POA act ಏನಿದೆ ಅದರಲ್ಲಿ ಅವ್ರ ಮೇಲೆ ಕೇಸ್ ಹಾಕಿಸಿ ಅವರನ್ನ ಸಸ್ಪೆಂಡ್ ಮಾಡಿ ಅವ್ರಿಗೆ ಜೈಲ್ ಕೆಲಸ ಮಾಡಬೇಕು. ಇಲ್ಲವಾದ ಪಕ್ಷದಲ್ಲಿ ನಾವು ಕಾನೂನು ಹೋರಾಟ ಮಾಡಕ್ ಸಿದ್ಧ ಇದ್ದೀವಿ. ಮೇಲೆ POA ಏನು ಕ್ಲೈಮ್ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಅದೇ ರೀತಿ ಏನು ಇವತ್ತು ಕೋರ್ಟ್ ಆದೇಶನ ಮುಂದಿಟ್ಕೊಂಡು ಅವ್ರು ಮಾಡ್ತಾ ಇದ್ದಾರೆ, ಇದು ಈ ತಾಲೂಕಿನ ಪ್ರತಿಯೊಬ್ಬ ಅಂಬೇಡ್ಕರ್ ಅಭಿಮಾನಿ ಮತ್ತು ಅನುಯಾಯಿಗಳು ಅರ್ಥ ಮಾಡಿಕೊಂಡು ಇವತ್ತು ಅವ್ರಿಗಾಗಿರ್ತಕ್ಕಂಥ ಅವಮಾನನ ಖಂಡಿಸೋದಿಕ್ಕೆ ಮನೆಗೊಬ್ಬರು ತೆರಳಿ ಬರ್ಬೇಕಂತ ಈ ಸಂದರ್ಭದಲ್ಲಿ ಇಡೀ ತಾಲೂಕಿನ ಜನತೆಗೆ, ಸಾರ್ವಜನಿಕರಿಗೆ ನಾನು ಮನವಿ ಮಾಡ್ತೀನಿ. ದಲಿತರೇ ಆದಂತ ನಮ್ಮವರು ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಈ ಹೋರಾಟದಲ್ಲಿ ಪಾಲ್ಗೊಂಡು ಅಂಬೇಡ್ಕರ್ ಅವ್ರಿಗಾಗಿರ್ತಕ್ಕಂಥ ಅವಮಾನನ ಇವತ್ತು ಖಂಡಿಸಿ ಮತ್ತೆ ಅಲ್ಲಿ ಅಂಬೇಡ್ಕರ್ ಸ್ಟ್ಯಾಚ್ಯೂನ ಪುನರ್ ಸ್ಥಾಪನೆ ಮಾಡೋದಕ್ಕೆ ನಮ್ಮ ಹೋರಾಟ ಇದೆ. ಅದಕ್ಕೆ ನೀವು ಸಹಕಾರ ಮಾಡ್ಬೇಕಂತ ಈ ಸಂದರ್ಭದಲ್ಲಿ ಮನವಿ ಮಾಡ್ತೀನಿ.
ಯಾವಾಗ ಏನು ಹೋರಾಟ ಯಾವಾಗ?
ನಮ್ಮ ಹೋರಾಟ ಏನು ನಿನ್ನೆ ರಾತ್ರಿ ಅಂಬೇಡ್ಕರ್ ಸ್ಟ್ಯಾಚ್ಯೂನ ತೆರವುಗೊಳಿಸಿದ್ದಾರೆ, ಅದನ್ನ ಪುನರ್ ಸ್ಥಾಪನೆ ಮಾಡಬೇಕು. ಅದು ಮಾಡದೇ ಇದ್ದ ಪಕ್ಷದಲ್ಲಿ ನಾವು ಅವ್ರು ಮಾಡಿರ್ತಕ್ಕಂಥ ಅವಮಾನದ ವಿರುದ್ಧ ನಾಳೆನೆ ಇಡೀ ಚಿಂತಾಮಣಿ ತಾಲೂಕನ್ನ ಬಂದ್ಗೆ ಕರೆ ಕೊಡ್ತಾ ಇದ್ದೀವಿ. ಅದ ಸರಿ ಮಾಡದೇ ಇದ್ದ ಪಕ್ಷದಲ್ಲಿ ತಾಲೂಕು ಬಂದೇ ಅಲ್ಲ, ಇಡೀ ಜಿಲ್ಲೆನ ಬಂದ್ ಮಾಡೋದಕ್ಕೂ ನಾವು ಹೋರಾಟ ಮಾಡೋದಕ್ಕೆ ಸಿದ್ಧರಿದ್ದೀವಿ.
ಜಿ ನರಸಿಂಹ ಅವರು ತಮಗೆ ಸಂಕ್ಷಿಪ್ತವಾಗಿ ಅಂಬೇಡ್ಕರ್ ವಿಚಾರಗಳನ್ನು, ಅಂಬೇಡ್ಕರ್ ಮಾಡಿರ್ತಕ್ಕಂಥ ದ್ರೋಹವನ್ನು ಹೇಳಿದ್ದಾರೆ. ಈಗ ಅಂಬೇಡ್ಕರ್ ನಿಜವಾದ ಅನುಯಾಯಿಗಳು ಯಾರು ಅಂದರೆ, ಯಾರು ಅಂಬೇಡ್ಕರ್ ರಕ್ತ ಇರ್ತದೋ ಅವರೆಲ್ಲ ಇದನ್ನು ನಾಳೆ ಖಂಡಿಸ್ತಾ, ಏನು ಈ ಶಾಸಕರು, ಈ ಜಿಲ್ಲಾಡಳಿತ, ತಾಲೂಕು ಆಡಳಿತ ಏನು ಮಾಡಿದೆ, ಈ ಶಾಸಕರ ರಾಜೀನಾಮೆಗೆ ಒತ್ತಾಯ ಮಾಡ್ತಾ, ಮತ್ತೆ ಏನು ಕಾಂಗ್ರೆಸ್ ಸರ್ಕಾರ ಇದು ದಲಿತರ ಪರವಾಗಿಲ್ಲ, ದಲಿತರ ವಿರೋಧಿಯಾಗಿದೆ, ಅಂಬೇಡ್ಕರ್ ವಿರೋಧಿ ಆಗಿದೆ ಅನ್ನೋದನ್ನು ಈಗಾಗಲೇ ರಾತ್ರಿ ಮಾಡಿರ್ತಕ್ಕಂಥ ಏನು ಕೃತ್ಯ ಇದೆಯೋ ಅದು ಸಾಬೀತು ಮಾಡ್ತಾ ಇದೆ. ಯಾಕಂದರೆ ಆವತ್ತು 10 ತಿಂಗಳ ಹಿಂದೆ ಇಟ್ಟವನು ಕಿಟಿಗೇಡಿ, ಅವನು ಅನಾಮಿಕ, ಅವನಿಗೆ ಯೋಗ್ಯತೆ ಇಲ್ಲ, ಅವನು ಸಂವಿಧಾನ ವಿರೋಧಿ. ಈಗ ರಾತ್ರಿ ಇಟ್ಟವರು ಯಾರು? ರಾತ್ರಿ ತೆಗೆದವರು ಯಾರು? ಇವ್ರಿಗೆ ಹಕ್ಕು ಯಾರು ಕೊಟ್ಟರು? ಅಧಿಕಾರ ಯಾರು ಕೊಟ್ಟರು? ಯಾವ ಕೋರ್ಟು ಆಜ್ಞೆ ಇದೆ ಇವ್ರು ಚಲು ಮಾಡೋದಕ್ಕೆ? ಇದು ದಲಿತ ವಿರೋಧಿ ನೀತಿಯನ್ನು, ಅಂಬೇಡ್ಕರ್ ವಿರೋಧಿ ನೀತಿಯನ್ನು ಅನುಸರಿಸ್ತದೆ. ಇಂಥವರು ಶಾಸಕರಾಗಿ, ಮಿನಿಸ್ಟರ್ ಆಗಿ ಈ ಜಿಲ್ಲೆಯಲ್ಲಿ, ಈ ರಾಜ್ಯದಲ್ಲಿ ಅವ್ರು ಮುಂದುವರಿಯಕ್ಕೆ ಸಾಧ್ಯ ಇಲ್ಲ. ಇನ್ನು ಮೇಲೆ ದಲಿತರು ಯಾರೇ ಸಹಿತ ಆ ಅಂಬೇಡ್ಕರ್ ಆತನ ಆ ಶಾಸಕರನ್ನ ಮನೆಗೆ ಬಂದ್ರೆ ಘೇರಾವ್ ಮಾಡಬೇಕು, ಆ ಊರುಗಳಿಂದ ಒಂದು ಘೇರಾವ್ ಮಾಡಬೇಕು ಅಂತಕ್ಕಂಥ ಮಾತನ್ನ ಹೇಳ್ತಾ ಮತ್ತೆ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಭಾರತ್.
ಇವತ್ತು ನಿನ್ನೆ ರಾತ್ರಿ 2 ಗಂಟೆಗೆ ಸುಮಾರು ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ವಿಗ್ರಹ ಏನಿತ್ತು ಅದನ್ನ ಜಿಲ್ಲಾಧಿಕಾರಿಗಳ ಆದೇಶದಂತೆ ಅಲ್ಲಿನ ಪೊಲೀಸ್ ಇಲಾಖೆ ಸೇರಿ ಅದನ್ನ ತೆರವುಗೊಳಿಸಿದ್ದಾರೆ. ತೆರವುಗೊಳಿಸೋದಕ್ಕೆ ಮುಂದೆ ಇರುವಂತಹ ಅಲ್ಲಿ ಸ್ಕೂಲ್ ಕಟ್ಟಿರುವಂತಹ ಏನು ಕಟ್ಟಡ ಏನಿತ್ತು ಮುಂದೆ ಅದನ್ನ ಡೆಮಾಲಿಷ್ ಮಾಡಿ ಹೋಗಿ ಆ JCB ಮುಖಾಂತರನೋ ಇನ್ನೊಂದು ಮುಖಾಂತರನೋ ಅದನ್ನ ಹೋಗಿ ತೆರವುಗೊಳಿಸಿದ್ದಾರೆ. ಇದು ಹೇಗಿದೆ ಅಂದ್ರೆ ಯಾವ್ದೋ ಒಂದು ದೊಡ್ಡ ಕಾರ್ಯಾಚರಣೆ ಮಾಡೋ ತರ, ಏನೋ ಒಬ್ಬ ಉಗ್ರವಾದಿಗಳನ್ನೋ ಇನ್ನೊಂದನ್ನೋ ಹಿಡಿಯೋದಕ್ಕೋ ಇನ್ನೊಂದಕ್ಕೋ ಮಾಡುವಂತ ಕಾರ್ಯಾಚರಣೆ ತರ ದೊಡ್ಡ ಪ್ಲಾನ್ ಮಾಡಿದ್ದಾರೆ. ಈ ತರ ಬಾಬಾ ಸಾಹೇಬ್ ಅಂಬೇಡ್ಕರ್ ಯಾವುದೇ ಒಂದು ದೇಶದ ಒಂದು ಸಂವಿಧಾನ ಬರೆದಿರುವಂತ ಒಬ್ಬ ವ್ಯಕ್ತಿಯ ವಿಗ್ರಹಕ್ಕೆ ಈ ರೀತಿ ಅವಮಾನ ಮಾಡ್ತಾರೆ ಅಂದ್ರೆ ಅದು ಮಾಡಿರುವಂತವ್ರು ಇಲ್ಲಿ ಅಧಿಕಾರಿಗಳು. ಎಲ್ಲೂ ಮಾಡಿಲ್ಲ, ಬಟ್ ಇಲ್ಲಿ ಮಾಡಿದ್ದಾರೆ. ಇದು ಎಷ್ಟು ಷಡ್ಯಂತ್ರ ಮಾಡಿದ್ದಾರೆ ಅಂದ್ರೆ, ಗಂಗಾ ಜಾತ್ರೆ ಅಂತ ಹೇಳ್ಬಿಟ್ಟು ಗಂಗಮ್ಮ ಒಂದು ಜಾತ್ರೆ ನಡೀತಾ ಇದೆ. ಆ ಜಾತ್ರೆಗೆ ಪೊಲೀಸು ಸೆಕ್ಯೂರಿಟಿಗಳನ್ನ ತರ್ಸ್ಕೋತಾರೆ. ನೋಡಿ ಎಷ್ಟು ಪ್ಲಾನ್ ಮಾಡ್ತಾರೆ, ತರ್ಸ್ಕೋತಾರೆ. ತರ್ಸ್ಕೊಂಡು ಎಲ್ರು ಅದಕ್ಕೆ ಸೆಕ್ಯೂರಿಟಿ ಬಂದಿದ್ದಾರೆ ಅನ್ಕೊಂಡಿದ್ರೆ ಇವರು ಬ್ಯಾರಿಕೇಡ್ಗಳಾಕಿ 2 ಗಂಟೆಯಲ್ಲಿ ಕಳ್ಳರ ತರ ನುಸುಳುಕೋರರ ತರ ಬ್ಯಾರಿಕೇಡ್ ಹಾಕಿ ಅಲ್ಲಿ ಹೋಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಗ್ರಹ ತೆರವುಗೊಳಿಸ್ತಾರೆ. ಅಲ್ಲಿಗೆ ನಿಲ್ಲಲ್ಲ ಇವರು. ಅದ್ರ ಜೊತೆಗೆ ಕಾಲೋನಿಗಳಲ್ಲಿ ಹತ್ರ ಇರುವಂತ ವಿನೋಬ ಕಾಲೋನಿ ಆಗ್ಲಿ, ತಪ್ತೇಶ್ವರ ಕಾಲೋನಿ, ಉಳಿದ ಕಾಲೋನಿಗಳಿಗೆ 144 ಸೆಕ್ಷನ್ ನ ವಿಧಿಸಿದ್ದಾರೆ. ಇದರ ಅರ್ಥ ಏನು? ತಮ್ಮ ಅಧಿಕಾರವನ್ನ ದುರುಪಯೋಗ ಪಡಿಸ್ಕೊಂಡು ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಗ್ರಹವನ್ನ ತೆರವುಗೊಳಿಸಿ ನೀವ್ ಏನು ಮಾಡ್ಕೋತೀರಾ ಅಂತ ಹೇಳ್ಬಿಟ್ಟು ಅವ್ರು ಚಾಲೆಂಜ್ ಮಾಡಿ ತೋರಿಸ್ತಾ ಇದಾರೆ. ಯಾರು ಮಾಡ್ತಾರೆ? ನೇರವಾಗಿ ಹೇಳ್ತಾ ಇದೀವಿ, MC Sudhakar ಅವರೇ ಇದು ಮಾಡಿಸಿರುವಂತದ್ದು. ಕೋರ್ಟಿನ ಆದೇಶ ಬೇರೆ ಇದೆ. ಕೋರ್ಟಿನ ಆದೇಶ ಇರೋದು ಅವ್ರಿಗೆ ಗೊತ್ತಾಗ್ಲಿ. DC ಮಾನ್ಯ ಮಿಸ್ಟರ್ DC Ravindra ಅವರೇ, ನೀವು ಇವತ್ತು ಮಾಡಿರೋದು ಕೋರ್ಟಿನ ಆದೇಶವನ್ನ ಪಾಲನೆ ಮಾಡಿರೋದಲ್ಲ, ಆದೇಶವನ್ನ ನೀವು ಮಿಸ್ಇಂಟರ್ಪ್ರೇಟ್ ಮಾಡಿ ದುರುಪಯೋಗ ಮಾಡ್ಕೊಂಡಿರೋದು ಕಣ್ಣು ಗೊತ್ತಾಗ್ತಾ ಇದೆ. ನೀವು DC ಆಗಕ್ಕೆ ಲಾಯಕ್ಕಿಲ್ಲ. ಬಹುಶಃ ಯಾರಾದ್ರೂ ಉಸ್ತುವಾರಿ ಸಚಿವರುಗಳು ಇರ್ತಾರಲ್ಲ, ಅವ್ರಿಗೆ ನೀವು ಚಮಚಾಗಿರಿ ಮಾಡೋದಕ್ಕೇನೋ ಲಾಯಕೇನೋ ಅನ್ನೋ ರೀತಿಯಲ್ಲಿ ಇವತ್ತು ನಿಮ್ ಕಣ್ಣು ಮುಂದೆ ನಮ್ಗೆ ನೀಟಾಗಿ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಇದನ್ನ ಸುಮಾರು ದಿವಸಗಳಿಂದ ಹಿಂದೆನೆ ಹೇಳಿದೀವಿ ನಾವು, ಇವತ್ತು ಅದನ್ನೇ ಮಾಡಿದ್ದಾರೆ. ನಮ್ಗೆ ಅನುಮಾನ ಏನಿರ್ಲಿಲ್ಲ, ಇವರು ತರಿಯಲ್ಲ ಅಂತ ಹೇಳ್ಬಿಟ್ಟು ಅನುಮಾನ ಏನಿರ್ಲಿಲ್ಲ. ಆದ್ರೆ ಅನುಮಾನ ಇತ್ತು. ಯಾಕೆ ಅಂದ್ರೆ ಆ ಮಟ್ಟಕ್ಕೆ ಇವರು ಅಂಬೇಡ್ಕರ್ ವಿರೋಧಿಗಳು ಇಲ್ಲಿನ ಶಾಸಕರಾಗಿದ್ದಾರೆ. ಅವ್ರಿಗೆ ಶಾಸಕರಾಗಿದ್ದಾರೆ ಅಂತ ಹೇಳಿ ಗೊತ್ತಿತ್ತು. ಇವಾಗ ಅದನ್ನ ಮಾಡಿದ್ದಾರೆ. ಒಂದು PIL ಹಾಕ್ಸೋ ಮುಖಾಂತರ ಅದ್ ಆದೇಶ ಸ್ಪಷ್ಟವಾಗಿ ಹೇಳುತ್ತೆ. ಏನಂದ್ರೆ ಅದನ್ನ ವಜಾ ಮಾಡ್ತಾರೆ. ಯಾರು ಗೌತಮ ಯಾರೋ ಒಬ್ಬ ಹುಡುಗ ಹಾಕಿರ್ತಾನೆ, ಅದನ್ನ ಆ PIL ನ ವಜಾ ಮಾಡ್ತಾ ಏನು ಸರ್ಕ್ಯುಲರ್ ಇದೆಯೋ ಅದರ ನಿಯಮಾವಳಿಗಳಂತೆ ನೀವು ಅದನ್ನ ಸರಿಪಡಿಸಿ ಅಂತ ಹೇಳ್ಬಿಟ್ಟು ಕೋರ್ಟ್ ಆದೇಶ ಕೊಡ್ತಾರೆ. ಆದ್ರೆ ಇವರು ಆ ಆದೇಶನ ತಗೊಂಡು ಏನ್ ಮಾಡ್ತಾರೆ, ಇದನ್ನ ಹೈಕೋರ್ಟ್ ಆದೇಶ ಅಂತ ಹೇಳ್ಬಿಟ್ಟು ಹೈಕೋರ್ಟ್ ಮೇಲೆ ಇವರು ಅಪಾದನೆ ಹೊರಿಸ್ತಾ ಇದ್ದಾರೆ. ಜೊತೆಗೆ ಇವರೇ ಹೇಳ್ತಾರೆ, ಯಾರು DC ಅವರೇ ಹೇಳ್ತಾರೆ ಏನಂದ್ರೆ ಇದು ಸರ್ಕಾರದ ಆದೇಶದಂತೆ ನಾವು ಮಾಡಿದೀವಿ. ಯಾವ ಸರ್ಕಾರ ಇರೋದು? ಕಾಂಗ್ರೆಸ್ ಸರ್ಕಾರದಂತೆ. ಅಲ್ಲಿಗೆ ಯಾರು ಮಾಡಿರೋದು? ಸಿದ್ದರಾಮಯ್ಯ ಮಾಡಿದ್ದಾರೆ ಅಂತ ನೀವು ಹೇಳ್ತಾ ಇದ್ದೀರಾ. ಅಂದ್ರೆ ಸಿದ್ದರಾಮಯ್ಯನು ದಲಿತ ವಿರೋಧಿನೇ ಆಗ್ತಾರೆ, ಅಂಬೇಡ್ಕರ್ ವಿರೋಧಿ ಆಗ್ತಾರೆ. ಅದನ್ನ ಮಾಡಿಸಿರುವಂತ MC Sudhakar ಕೂಡ ಅಂಬೇಡ್ಕರ್ ವಿರೋಧಿನೇ. ನಾವು ಇನ್ ಮುಂದೆ ಇಲ್ಲಿ ತೀರ್ಮಾನ ಮಾಡಿದೀವಿ, ಯಾವುದೇ ದಲಿತರು ನಿಜವಾಗ್ಲೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಋಣ ತಿಂದಿದ್ದೀರಂದ್ರೆ ಇನ್ನು ಯಾವತ್ತೂ ಆ ಕುಟುಂಬವನ್ನು ಕ್ಷಮಿಸಬೇಡಿ.
ನೆನಪಿಟ್ಕೊಳ್ಳಿ, ಯಾವತ್ತೇ ಆಗ್ಲಿ ನೆನಪಿಟ್ಕೊಳ್ಳಿ, ಆ ಕುಟುಂಬವನ್ನು ಕ್ಷಮಿಸಕ್ ಹೋಗ್ಬೇಡಿ. ಯಾಕಂದ್ರೆ ಅವರು ಅಂಬೇಡ್ಕರ್ ವಿರೋಧ ಮಾಡಿರುವಂತವ್ರು, ಅವರ ಪುತ್ಥಳಿಯನ್ನ ತೆರವು ಮಾಡಿಸಿರುವಂತವ್ರು. ಪುತ್ಥಳಿಯನ್ನ ತೆರವು, ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿಯನ್ನ ತೆರವು ಮಾಡಿಸಿದಾರೆ ಅಂದ್ರೆ ಅಂತವ್ರನ್ನ ನಾವು ಕ್ಷಮಿಸಬೇಕಾ? ಬಾಬಾ, ಇಲ್ಲಿ ಪ್ರಜಾಪ್ರಭುತ್ವ ಇದೆಯಾ ಅಥವಾ ಹಿಟ್ಲರ್ ಆಡಳಿತ ಇದೆಯಾ ಅಂತ ನೀವೇ ಅರ್ಥ ಮಾಡ್ಕೊಳ್ಳಿ. ಅಲ್ಲಿಗೆ ಇವ್ರಿಗೆ ಇಷ್ಟ ಇಲ್ಲ ಅಂದ್ರೆ ಇಲ್ಲ, ಇವ್ರ ತಾತನ ಹೆಸರು ಬೇಕಾದ್ರೆ ಸರ್ಕಲ್ ಇಡ್ಬೋದು, ಚೌಡರೆಡ್ಡಿ ಸರ್ಕಲ್ ಅಂತ ಇಟ್ಕೋಬಹುದು, ಆಂಜನೇಯ ರೆಡ್ಡಿ ಪಾರ್ಕ್ ಇಡ್ಬೋದು, ಎಲ್ಲ ಹೆಸರುಗಳು ಇಡ್ಬೋದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಟ್ಯಾಚು ಇಡ್ಬಾರ್ದು ಅಲ್ಲಿಗೆ. ಅಲ್ಲಿಗೆ ಏನ್ ಮಾಡ್ಬೇಕಂದ್ರು ಇವರೇ ಮಾಡ್ಬೇಕು, ಇವರೇ ಹೆಸರುಗಳು ಇಡ್ಬೇಕು ಎಲ್ಲು ಅಂತ. ಚಿಂತಾಮಣಿ ಏನಾದ್ರು ನಾವೇನ್ ಗುತ್ತಿಗೆ ಕೊಟ್ಟಿದೀವಿ ಅಂದ್ರೆ ಅಲ್ಲಿಗೆ ಚಿಂತಾಮಣಿನೇ ನಾವೇನ್ ಗುತ್ತಿಗೆ ಕೊಟ್ಟಿಲ್ಲ. ಇದು ಪ್ರಜಾಪ್ರಭುತ್ವ. ನಾವು ಓಟ್ ಹಾಕಿದ್ರೆ ಒಬ್ಬ ಶಾಸಕ, ನಾವು ಓಟ್ ಹಾಕಿದ್ರೆ ಒಬ್ಬ ಶಾಸಕ, ನಾವು ಓಟ್ ಹಾಕ್ಲಿಲ್ಲ ಅಂದ್ರೆ ನೀವು ಶಾಸಕ ಅಲ್ಲ, ನೀವು ಬೇಕಾರಾಗ್ತೀರಾ. 10 ವರ್ಷ ಮನೇಲಿ ಇದ್ದಿದ್ದು ಮರಿಬೇಡಿ. ಯಾವತ್ತೂ ವಿರೋಧ ಮಾಡಿಲ್ಲ ಯಾರನ್ನು. ಆದ್ರೆ ಇವಾಗ ಓಪನ್ ಆಗಿ ಹೇಳ್ತೀವಿ, ಯಾರು ಬಾಬಾ ಸಾಹೇಬ್ ಅಂಬೇಡ್ಕರ್ನ ಸ್ಟ್ಯಾಚ್ಯೂನ ವಿರೋಧ ಅದನ್ನ ತೆರವುಗೊಳಿಸಿದಾರೋ ಅವ್ರ ಎಲ್ಲರ ಮೇಲೆ ಕೂಡ ನಾವು ಕಾನೂನಾತ್ಮಕ ಕ್ರಮ ಕೈಗೊಳ್ತೀವಿ. ಮುಂದಿನ ಚುನಾವಣೆಗಳಲ್ಲಿ 100% ಪಾಠ ಕಲ್ಸೇ ಕಲ್ಸ್ತೀವಿ. ನೆನ್ಪಿಟ್ಕೊಂಡು, ನಾವ್ ಇನ್ನು ಮುಂದೆ ಹೋರಾಟ ಅಂದ್ರೆ ಬರೀ ನಾವು ಬೀದಿಯಲ್ಲಿ ನಿಂತ್ಕೊಂಡು ಹೋರಾಟ ಅಂತಲ್ಲ, 100% ನಾವು ಚುನಾವಣೆಗಳಲ್ಲಿ ಅವ್ರಿಗೆ ಪಾಠ ಕಲ್ಸೇ ಕಲ್ಸ್ತೀವಿ. ಯಾರೇ ಆಗ್ಲಿ, ಯಾರು ದಲಿತರು ಯಾರಿದ್ರು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅನುಯಾಯಿಗಳಿದಾರೋ ಅವ್ರು ಯಾರು ಅಷ್ಟೇ, ಇನ್ನು ಮುಂದೆ ಆ ಕುಟುಂಬನ ಕ್ಷಮಿಸಬೇಡಿ. ಯಾಕಂದ್ರೆ ಅಂಬೇಡ್ಕರ್ ಅವರ ಪುತ್ಥಳಿಯನ್ನ ತೆರವು ಮಾಡಿರುವಂತವ್ರು, ಇನ್ನು ಮುಂದೆ ಕ್ಷಮಿಸಕ್ಕೆ ಹೋಗ್ಬೇಡಿ. ಯಾಕಂದ್ರೆ ಆಕ್ರೋಶ ನಮ್ಮಲ್ಲಿದೆ. ನಾವು ತುಂಬಾ ತಾಳ್ಮೆಯಿಂದ 10 ತಿಂಗಳಿಂದ ಹೋರಾಟಗಳ ಕಾನೂನು ಮುಖಾಂತರ ಹೋರಾಟ ಮಾಡ್ಕೊಂಡ್ ಬಂದಿದೀವಿ. ಆದ್ರೆ ಇವಾಗ ಗೊತ್ತಾಗಿದೆ ಇವ್ರು ಎಂಥವ್ರು ಅಂತ ಹೇಳ್ಬಿಟ್ಟು ಅವರೇ ಹೇಳಿದ್ದಾರೆ. ನಾನು ಅಂಬೇಡ್ಕರ್ ವಿರೋಧಿ ಅಂತ ನಾವ್ ಹೇಳ್ತಾ ಇಲ್ಲ, ಅಂಬೇಡ್ಕರ್ ವಿರೋಧಿ ನಾನು, ಪುತ್ಥಳಿ ಇಟ್ರೆ ತೆರವುಗೊಳಿಸ್ತೀನಿ ಅಂತ ಹೇಳ್ಬಿಟ್ಟು ಅವರೇ ಮಾಡಿ ತೋರಿಸ್ತಾ ಇದಾರೆ. ನನ್ನ ಅಧಿಕಾರ ಬಲವನ್ನು ಉಪಯೋಗಿಸ್ಕೋತೀನಿ, ನಾನು ಪೊಲೀಸ್ನ ಇಲಾಖೆನ ಉಪಯೋಗಿಸ್ಕೋತೀನಿ, ಹಾಗೆ ಒಬ್ಬ ಡಿಸಿನ ಕೂಡ ಪ್ಯೂನ್ ತರ ಉಪಯೋಗಿಸ್ಕೋತೀನಿ, ಉಪಯೋಗಿಸ್ಕೊಂಡು ನನ್ಗೆ ಇಷ್ಟ ಬಂದಂಗ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಸರ್ವಾಧಿಕಾರ ಅಂತ ತೋರಿಸ್ತಾ ಇದಾರೆ. ಮಾನ್ಯ ಉನ್ನತ ಸಚಿವರಾದ ಸುಧಾಕರ್ ಅವರೇ, ನೆನಪಿಟ್ಕೊಳ್ಳಿ, ಇದು ಪ್ರಜಾಪ್ರಭುತ್ವ, ಇದು ಏನು ಸರ್ವಾಧಿಕಾರಿ ಅಲ್ಲ, ಸರ್ವಾಧಿಕಾರ ಇಲ್ಲ ಇಲ್ಲಿ ಭಾರತ ದೇಶದಲ್ಲಿ, ಇಲ್ಲಿ ಪ್ರಜಾಪ್ರಭುತ್ವ ಇದೆ. ಪ್ರಜಾಪ್ರಭುತ್ವದ ಶಕ್ತಿ ಏನು ಅಂತ ಹೇಳ್ಬಿಟ್ಟು ನಾವು ತೋರಿಸ್ತೀವಿ. 21 ಏನು ಇವತ್ತು 21, ನಾಳೆ ಬಂದ್ ಕರೆ ಮಾಡ್ತಾ ಇದೀವಿ. ಎಲ್ಲಾ ಹಳ್ಳಿಗಳಲ್ಲಿರುವಂತವ್ರು, ಟೌನ್ ಮತ್ತೆ ಪ್ರತಿಯೊಂದು ಕಡೆ ಅಂತವ್ರು, ಎಲ್ಲ ತಾಲೂಕುಗಳು ಕೂಡ ಇದು ಹೋಗ್ತದೆ. ಕರ್ನಾಟಕದಲ್ಲಿರುವಂತ ಏನು ಸಿದ್ದರಾಮಯ್ಯ ಸರ್ಕಾರ ಏನು ಮಾಡಿದೆ ಇಲ್ಲಿ ಅಂತ ಹೇಳ್ಬಿಟ್ಟು ಇಡೀ ಕರ್ನಾಟಕಕ್ಕೆ ತೋರಿಸ್ತೀವಿ. ಕರ್ನಾಟಕದ ಮುಂದೆ ಇವ್ರನ್ನ ಏನು ಬೆತ್ತಲೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಈ ಮೂಲಕ ಹೇಳ್ತಾ ಇದ್ದೀವಿ.
ಮಾಧ್ಯಮ ಮಿತ್ರರೇ, ಇವತ್ತು ನಾವು ಪತ್ರಿಕಾಗೋಷ್ಠಿ ಕರೆದಿರ್ತಕ್ಕಂಥ ಉದ್ದೇಶ ಏನಪ್ಪ ಅಂತಂದ್ರೆ, ಸುಮಾರು 10 ತಿಂಗಳಿಂದ ನಿರಂತರವಾಗಿ ದಲಿತ ಸಂಘಟನೆಗಳ ಒಕ್ಕೂಟದಿಂದ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಯನ್ನ ಹಾಕಿರ್ತಕ್ಕಂಥ ಕೊಳಕು ಬಟ್ಟೆಯನ್ನ ತೆಗಿಬೇಕು ಅಂತ ಹೇಳ್ಬಿಟ್ಟು 10 ತಿಂಗಳಿಂದ ಹಲವಾರು ಹೋರಾಟಗಳನ್ನು ಮಾಡ್ಕೊಂಡು ಬಂದಿರ್ತೀವಿ. ಆದ್ರೆ ಇಲ್ಲಿನ ತಾಲೂಕು ಆಡಳಿತ ಆಗ್ಬೋದು, ಜಿಲ್ಲಾ ಆಡಳಿತ ಆಗ್ಬೋದು, ನಮ್ಗೆ ಒಂದು ಅರಕೆ ಉತ್ತರಗಳನ್ನ ಕೊಡ್ತಾ ನಾವು ಕಾನೂನುಬದ್ಧವಾಗಿ ಮಾಡ್ತೀವಿ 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 ಅಂತ ಹೇಳ್ಬಿಟ್ಟು ನೀವು ಇವತ್ತು ನಿಮ್ಮ ಸಚಿವರಿಗೆ ಅವರ ಬೂಟ್ ನಕ್ಕೊಂಡು ನೀವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ರಾತ್ರಿ ಇಟ್ಟವರ ಮೇಲೆ ಕೇಸುಗಳಾಕ್ತೀರಿ, ಹಾಕಿಸ್ತೀರಿ, ನಿಮ್ ಚೇಲಗಳನ್ನ ಬಿಟ್ಟು ಅವ್ರ ಮೇಲೆ ಧಮಕಿಗಳು ಹಾಕ್ಸ್ತೀರಿ.
ಆದ್ರೆ ರಾತ್ರೋರಾತ್ರಿ ನೀವು ತೆಗೆದು ಬಿಟ್ಟಿದ್ರಲ್ಲ, ನಿಮ್ಮ ಸೂಚನೆಯಂತೆ ತೆಗೆದಿದಾರಲ್ಲ ತಾಲೂಕು ಆಡಳಿತ, ಜಿಲ್ಲಾ ಆಡಳಿತ, ಅವ್ರನ್ನೇನ್ ಅನ್ಬೇಕು? ಅವ್ರ ಮೇಲೂ ಹಾಕ್ಬೇಕು, ಅವ್ರ ಮೇಲೂ ಕೇಸ್ ಹಾಕ್ಬೇಕು. ಅವ್ರ ಮೇಲೆ ಏನ್ ಹಾಕಿದ್ರು ಅದೇ ಕೇಸುಗಳು. ಯಾವ್ಯಾವ ಅಧಿಕಾರಿ ಇದಾರೋ, ಯಾವ್ಯಾವ ಅಧಿಕಾರಿ ಅಲ್ಲಿ ನಿಲ್ಸ್ಕೊಂಡ್ ಮಾಡಿದ್ರು, ಯಾರ್ಯಾರು ತೆಗೆದ್ರು, ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅವಮಾನ ಮಾಡಿದ್ರು, ಅವ್ರನ್ನೆಲ್ಲರನ್ನು ಮೇಲೂ ಕೇಸ್ ಆಗ್ಬೇಕು. ಮತ್ತೆ ನೀವು ನೈತಿಕ ಹೊಣೆ ಹೊತ್ತು ನೀವು ಸಿದ್ದರಾಮಯ್ಯ ಆಗ್ಬೋದು, ಉಸ್ತುವಾರಿ ಸಚಿವರಾಗ್ಬೋದು, ರಾಜೀನಾಮೆ ನೀಡಬೇಕು. ಯಾಕಂದ್ರೆ ಅಂಬೇಡ್ಕರ್ ವಿರೋಧಿಗಳು ನೀವು ಹೇಳೋದು ಒಂದು, ಮಾಡೋದೊಂದು. ನಾವು ಅಂಬೇಡ್ಕರ್ ಪರ, ದಲಿತರ ಪರ ಅಂತ ಹೇಳ್ಕೊಂಡು ಇವತ್ತು ಸರ್ಕಾರ ಬಂದು ಇವತ್ತು ದಲಿತರ ಮೇಲೆನೆ ಚೂ ಬಿಡ್ತಕ್ಕಂತ, ದಲಿತರ ಮೇಲೆನೆ ನಮ್ಮ ಮೇಲೆನೆ ನಮ್ಮನ್ನೇ ಎತ್ಕಡ್ತಾ ಜೈ ಭೀಮ್, ಜೈ ಸಂವಿಧಾನ, ಜೈ ಬಾಪು ಅಂತ ನೀವು ಒಂದು ಕಾರ್ಯಕ್ರಮಗಳು ಮಾಡ್ತೀರಾ. ಮತ್ತೆ ಅಂಬೇಡ್ಕರ್, ನಾನು ಅಂಬೇಡ್ಕರ್ದೊಂದು ಇನ್ಸ್ಟಿಟ್ಯೂಟ್ ಮಾಡ್ತೀನಿ, ಅದು ಮಾಡ್ತೀನಿ, ಇದು ಮಾಡ್ತೀನಿ, ದಲಿತರಿಗೆ ಏನೋ ಮಾಡ್ಬಿಡ್ತೀನಿ ಅಂತ ನೀವೆಲ್ಲ ಹೇಳ್ಕೊಂಡ್ ಬರ್ತೀರಲ್ಲ. 9 ಕೋಟಿ ಹಾಕಿದೀನಿ ಅಂತ ಹೇಳ್ತಿರಲ್ಲ, ಇಲ್ಲಿ ಸ್ವಾಮಿ 9 ಕೋಟಿ ಹಾಕಿರೋದು, ಇಲ್ಲಿ 9 ಕೋಟಿ ಹಾಕೋದು, ಅಲ್ಲಿ ಅಂಬೇಡ್ಕರ್ ಪುತ್ಥಳಿಯನ್ನ ತೆಗೆಸ್ತಕ್ಕಂತ ಮಾಡೋದು, ರಾತ್ರೋರಾತ್ರಿ ತೆಗೆಸ್ತಕ್ಕಂತ ಅವಮಾನ ಮಾಡೋದನ್ನ ನೀವು ಬಿಡ್ಬೇಕು. ಮುಂದಿನ ದಿನಗಳಲ್ಲಿ ದಲಿತ ಕಾಲೋನಿಗಳಲ್ಲಿ ತಾವು ಬಂದಾಗ ನಿಮ್ಗೆ ಯಾವ ರೀತಿ ನಾವು ಬುದ್ಧಿ ಕಲಿಸ್ಬೇಕು ಅಂತ ನಮ್ಗೆಲ್ಲ ಗೊತ್ತು, ನಾವು ಮಾಡ್ತೀವಿ. ಯಾಕಂದ್ರೆ ಗೆಲ್ಸೋರು ನಾವೇ, ಸೋಲ್ಸೋರು ನಾವೇ. ಪ್ರಜಾಗಳಿಂದ ಪ್ರಜೆಗಳಿಗಾಗಿ ಪ್ರಜಾಪ್ರಭುತ್ವ ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ದಾರೆ. ಪ್ರಜೆಗಳು ಯಾವ ರೀತಿ ಅಂತ ಗೊತ್ತಾಗುತ್ತೆ. ಮತ್ತೆ ಇಲ್ಲಿ ಏನಪ್ಪಾ ಅಂತಂದ್ರೆ ರಾತ್ರೋರಾತ್ರಿ ಒಂದು ಆದೇಶನ ಬಿಡ್ತಾರೆ. ಇಲ್ಲಿ ತಾಲೂಕು ಆಡಳಿತ ಒಂದು ಆದೇಶನ ಬಿಡ್ತಾರೆ. ಅದು ಏನಪ್ಪಾ ಅಂತಂದ್ರೆ, ಒಂದು ವಿನೋಬ ಕಾಲೋನಿಯಲ್ಲಿರ್ತಕ್ಕಂಥ ದಲಿತರು, ದಲಿತ ಮುಖಂಡರು, ದಲಿತ ಯುವಕರು ಬೀದಿಗೆ ಬರ್ತಾರೆ, ಧರಣಿಗಳು ಮಾಡ್ತಾರೆ, ಮತ್ತೆ ಬಂದ್ಗಳು ಮಾಡ್ತಾರೆ ಅಂತ ಹೇಳ್ಬಿಟ್ಟು ನೀವು ವಿನೋಬ ಕಾಲೋನಿಗೆ, ಮತ್ತೆ ತಪ್ಸೇಶ್ವರ್ ಕಾಲೋನಿಗೆ, ಮತ್ತೆ ಅಲ್ಲಿರ್ತಕ್ಕಂಥ ಬೋವಿ ಕಾಲೋನಿಗೆ, ಈ ಮೂರು ಕಾಲೋನಿಗಳಿಗೆ ಮಾತ್ರ ನೀವು ದಲಿತ ವಿರೋಧಿ ಅನ್ನೋದು ಇದ್ರಲ್ಲೇ ಇವ್ರು ಕೊಟ್ಟಿರ್ತಕ್ಕಂಥ ಆದೇಶದಲ್ಲೇ ಈಗ ಮೂರು ಕಾಲೋನಿಗಳು ಬಿಟ್ಟು ಮಾಳಪ್ಪಳ್ಳಿಗೆ ಯಾಕೆ ಕೊಟ್ಟಿಲ್ಲ, ಕನಂಪಲ್ಲಿಗೆ ಯಾಕೆ ಕೊಟ್ಟಿಲ್ಲ, ಇಲ್ಲ ಅಗ್ರಹಾರಕ್ಕೆ ಯಾಕೆ ಕೊಟ್ಟಿಲ್ಲ, ಇಲ್ಲ ಟಿಪ್ಪು ನಗರಕ್ಕೆ ಯಾಕೆ ಕೊಟ್ಟಿಲ್ಲ, ಶಾಂತಿನಗರ ಇಲ್ಲ, ಮತ್ತೆ ಇದಿಲ್ಲ, ಇನ್ನು ಸುಮಾರು ಬೇರೆ ಕಾಲೋನಿಗಳು ಬೇರೆ ತರ ಇಲ್ಲ. ಎಲ್ಲಂದ್ರೆ ಇಲ್ಲಿರ್ತಕ್ಕಂಥ ರಸ್ತೆಗೆ ಇಳಿತಕ್ಕಂಥವ್ರು ದಲಿತರ ವಿರೋಧಿಗಳು ಇವರು. ಮತ್ತೆ ನಮ್ಮನ್ನ ನೀವು ನಮ್ಮ ಮೇಲೆ ಗೂಬೆ ಕೂರಿಸ್ತಕ್ಕಂಥದ್ದೆಲ್ಲ ಬಿಡ್ಬೇಕು ನೀವು. ಇವತ್ತು ದಲಿತ ವಿರೋಧಿ ಅನ್ನೋದು ಆ ಆದೇಶದಲ್ಲೇ ಇದೆ. ಇನ್ ಕಾಲೋನಿಗಳು ಮಾತ್ರ ತೋರಿಸಿದ್ದೀರಿ ನಾವು. ಮತ್ತೆ 140, 163 ಕರ್ಫ್ಯೂ ಆರ್ಡರ್ನ ಜಾರಿ ಮಾಡಿದ್ದಾರೆ.
ಏನಂತ ನಾವು ಇಬ್ರು ಮೂವರು ನಾಲ್ಕು ಜನ ನಾವು ಎಲ್ಲೂ ಸೇರಬಾರ್ದು ಕಾಲೋನಿಗಳು. ಯಾಕೆ ಕಾಲೋನಿಗಳು ನಿಮ್ಮ ಅಪ್ಪಂದ ನಿಮ್ದ ಕಾಲೋನಿಗಳು? ಯಾಕೆ ನಾವು ಕಾಲೋನಿಗಳಲ್ಲಿ ಇರಬಾರ್ದು? ಇವತ್ತು ಅಂಬೇಡ್ಕರ್ ಪುತ್ಥಳಿಯನ್ನ ನೀವು ತೆರವುಗೊಳಿಸಿದ್ರ, ಮತ್ತೆ ನಾಳೆ ನೋಡಿ ಬಂಧುಗಳೇ ಹೇಳ್ತಾ ಇದೀವಿ, ನಮ್ ಕಾಲೋನಿಗಳನ್ನ ನುಗ್ಗಿಸ್ತಾರೆ. ಇಲ್ಲಿರ್ತಕ್ಕಂಥ ಚಮಚ ಒಬ್ಬ ಕಮಿಷನರ್ ಬಂದಿದ್ದಾನೆ, ಇಲ್ಲಿರ್ತಕ್ಕಂಥ ಪೊಲೀಸ್ ವ್ಯವಸ್ಥೆ ಅವ್ರ ಪರವಾಗಿ ಹೇಳ್ಕೊಂಡು ಇವತ್ತು ಅಂಬೇಡ್ಕರ್ ಸ್ಟ್ಯಾಚುನ ಇವರು ತೆಗೆಸಿದ್ದಾರೆ. ನೆಕ್ಸ್ಟ್ ಕಾಲೋನಿಗಳಿಗೆ ನುಗ್ತಾರೆ. ಹಂಗಾಗಿ ನೀವು ಅಂಬೇಡ್ಕರ್ ಅನುಯಾಯಿಗಳು ಯಾರಿದ್ದೀರೋ, ಅಂಬೇಡ್ಕರ್ ಅವರ ಋಣದಲ್ಲಿ ಯಾರ್ಯಾರು ಬದುಕ್ತಾ ಇದ್ದೀರೋ ಅವರೆಲ್ಲರೂ ನಾಳೆ ಬೀದಿಗೆ ಬರ್ಬೇಕು. ಬೀದಿಗೆ ಬಂದು ಈ ಬಂದ್ ಮಾಡುವ ಮುಖಾಂತರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಯನ್ನ ಅಲ್ಲಿ ಇಡೋವರೆಗೂ ನಮ್ಮ ಹೋರಾಟ ನಿಲ್ಲೋದಿಲ್ಲ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ರಕ್ಷಣೆ ಕೊಡಕ್ಕೂ ಸಿದ್ಧರಿದ್ದೀವಿ ನಾವು. ರಕ್ತಪಾತಗಳಾದ್ರೂ ಚಿಂತೆ ಇಲ್ಲ, ನಾವು ಸತ್ರೂ ಚಿಂತೆ ಇಲ್ಲ. ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಯನ್ನ ಅಲ್ಲಿ ಅನಾವರಣ ಮಾಡೋವರೆಗೂ ನಾವಂತೂ ನಿದ್ದೆ ಮಾಡೋದಿಲ್ಲ. ನಮಗೆ ಮನೆಗಳು ಬೇಡ, ಮನೆಗಳು ಬೇಡ, ಏನು ಬೇಡ. ಮತ್ತು ಇದಕ್ಕೆ ಈ ವಿಚಾರವಾಗಿ ಎಲ್ಲ ಚಿಂತಾಮಣಿ ತಾಲೂಕಿನ ಅಂಗಡಿ ಮಾಲೀಕರು ಮತ್ತು ಬಸ್ ಮಾಲೀಕರು ಪ್ರತಿಯೊಬ್ಬರು ಸಹ ಮತ್ತೆ ತಾಲೂಕಿನ ಕನ್ನಡ ಪರ, ದಲಿತ ಪರ, ಹಿಂದುಳಿದ ಪರ, ಅಲ್ಪಸಂಖ್ಯಾತ ಪ್ರಗತಿಪರ ಸಂಘಟನೆಗಳು ಎಲ್ಲರೂ ಸಹ ಈ ಬಂದ್ಗೆ ಸಹಕರಿಸಿ ಈ ಬಂದು ಅಂಬೇಡ್ಕರ್ ಪುತ್ಥಳಿ ಇಡುವುದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ.